Isha foundation, Coimbatore, Tamil Nadu. ಚಿಕ್ಕಬಳ್ಳಾಪುರದಲ್ಲೂ ಇದೆ ನೋಡಿ, ಎಷ್ಟು ಸುಂದರವಾಗಿದೆ. ಓಹೋ, ಸ್ವಾಮಿ ಶರಣಂ. ಮಧುಸ್ವಾಮಿಗಳೇ, ಫಸ್ಟ್ ಟೈಮ ಬರ್ತಾರ ನೀವು? ಹಾಂ, ಫಸ್ಟ್ ಟೈಮಾ? ಸುಮ್ಮನೆ ಕೇಳಿದೆ ಸ್ವಾಮಿ, ನಾವು ಫಸ್ಟ್ ಟೈಮ್. ಅದೇ ಥರ ಲೊಕೇಶನ್ ಹುಡುಕಿದ್ದಾರೆ ಚಿಕ್ಕಬಳ್ಳಾಪುರದಲ್ಲ, ನೋಡಿದ್ದೀರಾ ಅಲ್ಲಿ ಚಿಕ್ಕಬಳ್ಳಾಪುರದಲ್ಲಿ? ಹಾಂ, ಸೇಮ್ ಹಿಂದೆಗಡೆ ಬೆಟ್ಟ ಇದೆ.
ಚಿಕ್ಕಬಳ್ಳಾಪುರಕ್ಕೆ ಹೋಗಿದ್ದೀನಿ ಸ್ವಾಮಿ ಶರಣು. ಅದಕ್ಕೆ ಚಿಕ್ಕಬಳ್ಳಾಪುರ ಅಂತ ಎಲ್ಲ ಐತೆ ಅಂತಂದ್ರೆ ಈ ದೇವಸ್ಥಾನ ಕೇಳಿದ್ರೆ ಎಲ್ಲಿ ಗೊತ್ತಾ, ನಂದಿಲ್ಸ್ಗೆ ಹೋಗ್ತೀನಲ್ಲ ಆ ರೋಡಲ್ಲಿ ಇದೆ.
ಏ ಇಲ್ಲ ಸ್ವಾಮಿ, ಇದು ಇದು ಬಿಟ್ಟು ಹೋಗ್ಬೇಕು ಸ್ವಾಮಿ, ಚಿಕ್ಕಬಳ್ಳಾಪುರ ಬಿಟ್ಟು ಮುಂದೆ ಹೋಗ್ಬೇಕು. ಏನೋ ಹೇಳಿದ್ರಲ್ಲ ಸ್ವಾಮಿ, ಲಿಂಗ ಐತೆ ಅಂತ ಹೇಳ್ಬಿಟ್ಟು
ಇಲ್ಲ,
ಇಲ್ಲಿ
ಬಸವರಾಜ ಸ್ವಾಮಿ ಕೇಳ್ಬೇಕು ಸಂಬಳ.
ಹೇಳಿ ಸ್ವಾಮಿ.
ಅಲ್ಲಿ ಒಳಗಡೆ ಹೋಗ್ಬೇಕು.
ಎಲ್ಲಿ ಒಳಗಡೆನಾ?
ಶಿವ ನೀರು ವಾಡ ಇದೆ, ಹೋಗ್ಬಿಟ್ಟು ನೀರಲ್ಲಿ ಹೋಗಿ ಶಿವನ್ ಮುಟ್ಬಿಟ್ಟು ಬರ್ಬೇಕು.
ಹಾಂ,
ಶಿವನ
ಮುಟ್ಬಿಟ್ಟು ಬರ್ಬೇಕು. ಪಿನ್ ಡ್ರಾಪ್ ಸೈಲೆಂಟ್, ಮಾತಾಡಂಗಿಲ್ಲ, ಸೈಲೆಂಟಾಗಿ. ಮೊಬೈಲ್ ಗಿಬೈಲ್ ಏನು ಎಂಟ್ರಿ ಇಲ್ಲ.
ಎಂಟ್ರಿ ಇಲ್ಲ.
ಅವ್ರ ಬಟ್ಟೆ ಕೊಡ್ತಾರೆ, ಅದೇ ಹಾಕೊಂಡು ಹೋಗ್ಬೇಕು.
ಓಹೋ,
ಏನ್ ತಗೊಂಡ್ ಹೋಗ್ಬೇಕು, ಏನ್ ಬಿಟ್ಟು ಬರ್ಬೇಕು?
ನೀರು ಐಸ್ ಐಸ್ ಏನು ತಗೊಂಡು ಹೋಗಂಗಿಲ್ಲ. ಹೊರಗಡೆ ದೇವ್ರು ಶಿವ ಐತೆ ಸ್ವಾಮಿ ನೀರಲ್ಲಿ, ಪ್ರದಕ್ಷಿಣೆ ಮಾಡ್ಕೊಂಬರ್ಬೇಕು.
ಹಾ, ಈಗ ಅದ್ ಮಾಡ್ತೀರಾ ಈಗ ನೀವಿಲ್ಲ?
ಯಾಕೆ?
ಸ್ವಾಮಿ ಅಡುಗೆ ಮಾಡೋದು ಲೇಟ್ ಅಲ್ಲ, ಬಾ ಸ್ವಾಮಿ ನೋಡ್ಕೊಂಡು.
ಏನು ಅಡುಗೆ ಮಾಡೋದು? ಬೆಳಗ್ಗೆನೆ ಮಾಡಿ ರೆಡಿ ಮಾಡಿಕೊಂಡಿದ್ರು. ರೆಡಿ ಇಲ್ಲ, ಅರ್ಧ ಗಂಟೆಲೇ ಅಷ್ಟೇ ಟೈಮು. ಇದು ಗುರುವಾರ ಲೇಟ್ ಆಗೋದು. ಎಕ್ಸ್ಟ್ರಾ ಮಿಸ್ ಮಾಡಿರೋದು.
ಹಾಂ, ನೆರಳು ಬಂತು ಸ್ವಾಮಿ, ನೆರಳು.
ಏನು ಸ್ವಾಮಿ, ಫಸ್ಟ್ ಟೈಮ ಬರ್ತಾ ಇರೋದು ನೀನು? ಈ ಕಡೆ ತಿರ್ಕೊಂಡು ಹೇಳಿ ಸ್ವಾಮಿ, ಫಸ್ಟ್ ಟೈಮ ಬರ್ತಾ ಇರೋದು? ಚೆನ್ನಾಗಿದೆಯಾ? ಚಿಕ್ಕಬಳ್ಳಾಪುರಕ್ಕೆ ಹೋಗಿದ್ಯಾ ಸ್ವಾಮಿ? ಹೋಗಿದ್ಯಾ? ಅಲ್ಲಿ ಚೆನ್ನಾಗಿದೆ, ಇಲ್ಲಿ ಚೆನ್ನಾಗಿದೆ ಸ್ವಾಮಿ?
ಇಲ್ಲಿ ಇಲ್ಲೇ ದೊಡ್ಡದಾಗೈತೆ, ಅಲ್ಲಿ ಚಿಕ್ಕದಾಗೈತೆ.
ಹೋಗೋಣ ಬನ್ರಿ ಸ್ವಾಮಿ. ಅದು പോകുന്ന വഴിക്കാണ് എനിക്കറിയാം.
ಸ್ವಾಮಿಯೇ ಶರಣಮಯ್ಯಪ್ಪ.